ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಪೂಜೆಗಳ ಸಮಯದಲ್ಲಿ ಗಂಟೆಗಳನ್ನು ಬಾರಿಸಲಾಗುತ್ತೆ. ಅದರಲ್ಲಿ ಬರುವ ಗರುಡ ಗಂಟೆಯನ್ನ ವಾಸ್ತುದೋಷಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತೆ. ಇನ್ನು ಕೈಗಂಟೆ ದೇವಾಲಯದಿಂದ ದೂರದಲ್ಲಿ ಪೂಜೆಗಳನ್ನ ಮಾಡುವಾಗ ಬಳಸಲಾಗುತ್ತದೆ. ದೇವಾಲಯದಲ್ಲಿರುವ ದೊಡ್ಡ ಗಂಟೆ ನಾಲ್ಕರಿಂದ ಐದು ಅಡಿ ಉದ್ದವಿರುತ್ತೆ. ಬಾರಿಸಿದಾಗ ಅದರ ಶಬ್ದವು ಬಹಳ ದೂರದಲ್ಲಿ ಹರಡುತ್ತದೆ. ಇದು ವಾತಾವರಣವನ್ನು ಶುದ್ಧೀಕರಿಸುತ್ತದೆ. ಪ್ರಸಿದ್ಧ ದೊಡ್ಡ ದೇವಾಲಯಗಳ ಪ್ರವೇಶ ದ್ವಾರಗಳಲ್ಲಿ ಅಂತಹ ದೊಡ್ಡ ಗಂಟೆಗಳನ್ನ ಸ್ಥಾಪಿಸಲಾಗುತ್ತೆ. ದೇವಾಲಯದಲ್ಲಿ ಗಂಟೆ ಬಾರಿಸೋದ್ರಿಂದ ದೇವರುಗಳು ಜಾಗೃತರಾಗುತ್ತಾರೆ ಮತ್ತು ದೇವರು ನಿಮ್ಮ ಎಲ್ಲ ಆಸೆಗಳನ್ನ ಕೇಳುತ್ತಾನೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಇನ್ನು ವೈಜ್ಞಾನಿಕವಾಗಿ ಗಂಟೆ ಬಾರಿಸುವ ಶಬ್ದವು ಪರಿಸರವನ್ನು ಶುದ್ಧೀಕರಿಸುತ್ತದೆ. ಈ ಕಂಪನಗಳು ಸುತ್ತಮುತ್ತಲಿನ ಎಲ್ಲ ಬ್ಯಾಕ್ಟೀರಿಯಾ, ವೈರಸ್ಗಳು ಮತ್ತು ಸೂಕ್ಷ್ಮ ಜೀವಿಗಳನ್ನ ನಾಶ ಮಾಡುತ್ತವೆ. ಗಂಟೆಯ ಶಬ್ದವು ಮನಸ್ಸನ್ನ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಇದು ಮನಸ್ಸು, ಮೆದುಳು ಮತ್ತು ದೇಹವನ್ನು ಚೈತನ್ಯಗೊಳಿಸುತ್ತದೆ.